ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ರವೆ ಇಡ್ಲಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಅನ್ಬೋದು ಇದ್ರಾಗೇನು ಸ್ಪೆಷಲ್ ಅದ, ರವೆ ಇಡ್ಲಿನೂ ನಾವು ಮಾಡ್ಕೊಂಡಿರ್ತೀವಿ. ನಾನು ತುಂಬ ಡಿಫ್ರೆಂಟಾಗಿ ಇದನ್ನು ನೀವು ರವೆ ಇಡ್ಲಿ ಅನ್ನಲ್ಲ, Protein Breakfast ಅಂತ ಕರಿತೀರಿ. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ, ಮಕ್ಕಳಿಗೆ ಈ ರೀತಿ ಮಾಡಿಕೊಡ್ರಿ. ಈಗ ಪ್ಯಾನ್ಗೆ ನಾನು 1 ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ದೊಡ್ಡ ಸ್ಪೂನಿಂದನೇ 1 ಸ್ಪೂನ್ ಆಗಷ್ಟು ಹಾಕೀನಿ ರೀ. ಎಣ್ಣೆ ಕಾಯ್ಲಿ ರೀ. ಎಣ್ಣೆ ಕಾಯ್ದ್ಮೇಲೆ 1 ಸ್ಪೂನ್ ಆಗಷ್ಟೇ ಉದ್ದಿನಬೇಳೆ, 1 ಸ್ಪೂನ್ ಆಗಷ್ಟೇ ಕಡಲೆಬೇಳೆ, ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ, 1/4 ಟೀ ಸ್ಪೂನ್ ಆಗಷ್ಟು ಸಾಸಿವೆನ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ಕೆಂಪಗಾಗೋವರೆಗೂ ಫ್ರೈ ಮಾಡಿಬಿಟ್ಟು ತೊಗೋತೀನಿ ರೀ ಅದನ್ನು. ನೋಡಿ, ಲೈಟ್ ಗೋಲ್ಡನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಬೇಕು ರೀ. ಇದಕ್ಕೆ ಒಂದು ಸ್ವಲ್ಪ ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪು ಹಾಕ್ತೀನಿ ರೀ. ಟೇಸ್ಟು ಫ್ಲೇವರು ತುಂಬಾ ಚೆನ್ನಾಗಿ ಕೊಡ್ತದೆ ರೀ. ನೋಡಿ, ಲೈಟಾಗಿ ಗೋಲ್ಡನ್ ಕಲರ್ ಆಗ್ಯಾವ್ರಿ. ಇದಕ್ಕೆ ನಾನಿಲ್ಲಿ ಒಂದು ಬಟ್ಲಾಗಷ್ಟೇ ಸಣ್ಣ ರವೆ, ಉಪ್ಪಿಟ್ಟು ರವೆಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಈಗ ಲೋ ಫ್ಲೇಮ್ದಲ್ಲಿಟ್ಟನೆ ಈ ರವೆಯನ್ನು ಹುರ್ಕೊಂಡ್ಬಿಟ್ಟು ತೊಗೋತೀನಿ ರೀ. ನೀವು ಮೀಡಿಯಮ್ ಅಥವಾ ಹೈ ಫ್ಲೇಮ್ದಲ್ಲಿ ಇಡಬೇಡ್ರಿ, ಅವಾಗ ರವೆ ಕಲರ್ ಚೇಂಜ್ ಆಗ್ತದೆ. ಇದು ರವೆ ಚೆನ್ನಾಗಿ ಎಳ್ಳೆಳ್ಳಾಗಿನೂ ಹುರಿಬೇಕು ಮತ್ತು ರವೆ ಹೀಗೆ ಬಿಳಿಯಾಗಿಯೇ ಉಳಿಬೇಕು ರೀ. ಅದಕ್ಕೆ ಏನು ಮಾಡಿರಿ, ಇದನ್ನು ಲೋ ಫ್ಲೇಮ್ದಲ್ಲಿ ಇಟ್ಟನೆ ಹುರಿರಿ. ಒಂದು 2ರಿಂದ 3 ನಿಮಿಷನಾಗ ಹುರಿತದ್ರಿ ಇದು. ನೋಡಿ, ರವೆ ಕಲರ ಒಂಚೂರು ಚೇಂಜ್ ಆಗಿಲ್ಲ. ಮತ್ತು ಈ ರೀತಿ ಎಳ್ಳೆಳ್ಳಾಗಿ ಚೆನ್ನಾಗಿ ಹುರ್ಕೋಬೇಕ್ರಿ, ಅವಾಗನೇ ಇಡ್ಲಿ ಚೆನ್ನಾಗಿ ಬರ್ತಾವ್ರಿ. ಈಗ ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಈಗ ಇದು ಕಂಪ್ಲೀಟಾಗಿ ಆರ್ಲಿ ರೀ. ಇದನ್ನು ಅನ್ಕತಕ್ಕ ನಾನು ನೋಡಿರಿ ಸೈಡಿಗೆ ಇಡ್ತೀನಿ ರೀ. ಇದು ಆರ್ಲಿ ರೀ. ಮಿಕ್ಸಿ ಜಾರಿಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟ ನೆನೆಸಿಟ್ಕೊಂಡಿರುವಂಥ ಹೆಸರು ಬೇಳೆಯನ್ನು ತೊಗೊಂಡಿದ್ದೀನಿ ರೀ. ಒಂದು 2 ಅವರ್ ನೆನೆಸ್ಬಿಟ್ಟು ತೊಗೊಂಡಿದ್ದೆ ಮತ್ತು ಒಂದು 2 ಬಾರಿ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ಇಲ್ಲ ನಿಮಗೆ ಬೇಗನೆ ನೆನೆಸೋದಿತ್ತಂದ್ರೆ ನೀವು ಉಗುರು ಬೆಚ್ಚಗೆ ನೀರಿನಲ್ಲಿ ನೆನೆಸ್ರಿ. ನೋಡಿ, ಅರ್ಧ ಬಟ್ಲಲ್ಲಿ ಬೇಳೆ ನೆನೆಸ್ಬಿಟ್ರೆ ನೀವು ಒಂದು ಬಟ್ಲಾಗಷ್ಟು ಏನಾಗ್ತಾವೆ ರೀ, ಬೇಳೆ ಆಗ್ತಾವೆ. ಇದಕ್ಕೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಮೊಸರನ್ನು ಹಾಕ್ತಾಯಿದ್ದೀನಿ. ನೀರನ್ನು ಅದಕ್ಕೆ ಕಂಪ್ಲೀಟಾಗಿ ತೆಗೆದ್ಬಿಟ್ಟನೆ ತಗೋರಿ ಬೇಳೆಯನ್ನು. ಈಗ ಇದನ್ನು ನುಣ್ಣಗೆ ರುಬ್ಕೋತೀನಿ ರೀ. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಆ ರವೆನೂ ಆರಿರ್ತದೆ ರೀ. ಆ ರವೆಗೆ ಇದನ್ನು ಹಾಕ್ತೀನಿ. ನೋಡಿರಿ, ಫಸ್ಟ್ ಆ ರವೆಯನ್ನು ಬೇರೆ ಪಾತ್ರೆಗೆ ಹಾಕೋತೀನಿ. ನೋಡಿರಿ, ರವೆ ಎಷ್ಟು ಚೆನ್ನಾಗಿ ಹುರಿತೀರಲ್ರಿ, ಇಡ್ಲಿ ಅಷ್ಟು ಚೆನ್ನಾಗಿ ಬರ್ತಾವ್ರಿ. ಅಂದರೆ ಜಿಗುಟಾಗಲ್ರಿ ಅವು. ರವೆ ಹುರಿದು ಹಸಿ ಉಳ್ದಿತ್ತು ರವೆ ಅಂದ್ರೆ ಅವು ಇಡ್ಲಿ ಚೆನ್ನಾಗಿ ಬರೋಲ್ಲ, ಜಿಗಿ ಆಗ್ತಾವ್ರಿ ಅವು ಇಡ್ಲಿ. ನೋಡಿ, ಇದೇ ಬ್ರೇಕ್ಫಾಸ್ಟನ್ನು ಇನ್ನೂ ಹೆಲ್ದಿ ಮಾಡೋಕ್ಕೆ ಇದಕ್ಕೊಂದು ಸ್ವಲ್ಪ ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2 ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಆ ರುಬ್ಬಿ ಇಟ್ಕೊಂಡಿರೋದನ್ನು ಹಾಕೊಂಡ್ರಿ. ನೋಡಿ, ಹೆಸರು ಬೇಳೆ ರುಬ್ಬಿ ಹಾಕಿದ್ರೆ ಟೇಸ್ಟೂ ತುಂಬಾ ಚೆನ್ನಾಗಿ ಬರ್ತದೆ. ಮತ್ತು ಇದು ಪ್ರೋಟೀನ್ ಇರುವಂಥ Breakfast ಅಂತಲೂ ಕರಿಬೋದು ನೀವು. ಈ ರೀತಿ ಮಾಡಿ ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ನೋಡಿ, ಈಗ ಮಿಕ್ಸ್ ಮಾಡೀನಿ ರೀ ಇದನ್ನು.
ನೋಡಿ, ಇಡ್ಲಿ ಹಿಟ್ಟಿಗೆ ಯಾವ ರೀತಿ ಕಲಸಿರಲ್ಲ ಅದೇ ರೀತಿ ಆ ಮಿಕ್ಸಿ ಜಾರಿಗೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡತ್ತೀನಿ ರೀ. ನೋಡಿ, ತುಂಬ ಗಟ್ಟಿನೂ ಕಲಿಸ್ಬಾರ್ದು, ತುಂಬ ತೆಳುವೂ ಇರಬಾರ್ದು, ಆ ರೀತಿ ಇರಬೇಕು. ಇದಕ್ಕೊಂದು ಚಿಟಿಕೆನೇ ಸೋಡಾ ಹಾಕ್ತಾ ಇದ್ದೀನಿ ರೀ. ಇನ್ನೊಂದು ಸ್ವಲ್ಪ ನೀರನ್ನು ಹಾಕೀನಿ ರೀ. ನೋಡಿ, ಇಲ್ಲ ನಿಮಗೆ ಈನೋ ನಡೀತದಂದ್ರೆ ನೀವು ಈನೋನು ಹಾಕೋಬೋದು. ಈನೋ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತಾರೆ ಒಂದು ಸ್ವಲ್ಪನೇ ಸ್ವಲ್ಪ ಸೋಡಾನ ಹಾಕಿದ್ದೀನಿ. ಈಗ ಇದು ಹಿಟ್ಟು ಕರೆಕ್ಟಾಗಿ ರೆಡಿಯಾಗಿದೆ. ಆಲ್ರೆಡಿ ನಾನು ಇಡ್ಲಿ ಪ್ಲೇಟಿಗೆ ಎಣ್ಣೆಯನ್ನು ಹಚ್ಕೊಂಡಿದ್ದೀನಿ ಮತ್ತು ಇಡ್ಲಿ ಇದು ಪಾತ್ರೆಯಲ್ಲಿ ನೀರನ್ನು ಕೈಲಕ್ಕಿಟ್ಟೀನಿ ರೀ ನಾನು. ನೋಡಿ, ಬೆಳಗ್ಗೆ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿನೂ ಮಾಡ್ಕೋಬೋದು. ನೀವು ರಾತ್ರಿನೇ ಬೇಳೆಯನ್ನು ನೆನೆಸಿಡ್ರಿ, ಬೆಳಗ್ಗೆ ಬೇಗನೆ ಮಾಡ್ಕೊಳ್ಳೋದಿತ್ತು, ನಮ್ಗೆ ಟೈಮ್ ಇಲ್ಲ ಅಂದ್ರೆ. ನೋಡಿ, 2 ಪ್ಲೇಟ್ ಆಗ್ಯಾವ್ರಿ ಇವು. 2 ಪ್ಲೇಟಲ್ಲಿ ನಾನು ಹಾಕೊಂಡ್ಬಿಟ್ಟಿದ್ದೀನಿ. ಈಗ ಇದನ್ನು ಹೈ ಫ್ಲೇಮ್ದಲ್ಲಿಟ್ಟು ಒಂದು 3 ನಿಮಿಷ ಆಗಷ್ಟು ಸ್ಟೀಮ್ ಮಾಡಿ ತೊಗೊಳ್ಳೋಣ ರೀ. ನೋಡಿ ನೋಡಿ, ಇಡ್ಲಿ ಕಲರ್ನು ಚೇಂಜ್ ಆಗೈತಿ. ನೋಡಿ ಎಷ್ಟು ಚೆನ್ನಾಗಿ ಬೇಯ್ದದ್ರಿ, ಕೈಗೇನೂ ಹಿಟ್ಟತ್ತಿಲ್ಲ. ಈಗ ಒಂಚೂರು ಆರ್ಲಿ ರೀ, ನಾನು ಇದನ್ನು ತೆಗೆದ್ಬಿಟ್ಟನು ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣತ್ತಾವ ನೋಡ್ರಿ ಇಡ್ಲಿ. ನೋಡಿ, ಮಸಾಲೆ ಮತ್ತು ವಿತ್ ಬೇಳೆ ಇರುವಂಥ ಪ್ರೋಟೀನ್ ಇಡ್ಲಿ ಅಂತಲೂ ಕರಿಬೋದು. ನೋಡಿರಿ, ಮುರಿದು ಬಿಟ್ಟನು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬೇದೈತಿ. ಮತ್ತು ನೋಡಿರಿ, ರವೆ ಹುರಿದಿರೋದ್ರಿಂದ ಜಿಗಟಾಗಿರೋದಿಲ್ಲ ರೀ, ಉದುರುದ್ರಾಗಿ ಇಡ್ಲಿ ಚೆನ್ನಾಗಿ ಬಂದಿರ್ತಾವೆ. ಮತ್ತು ಎಷ್ಟು ಸಾಫ್ಟೂ ಬಂದವ್ರಿ ಇಡ್ಲಿ. ನೀವು ರವೆ ಇಡ್ಲಿ ಮಾಡ್ಕೊಂಡಿರ್ತೀರಿ, ಈ ರೀತಿ ಬೇಳೆಯನ್ನು ರೂಪ್ ಹಾಕಿಬಿಟ್ಟು ಮಾಡಿರಿ, ತುಂಬಾ ಟೇಸ್ಟಿ ಇರ್ತಾರೆ. ಬೆಳಗ್ಗೆ ಈ ರೀತಿ ಗಡಿಬಿಡಿಯಲ್ಲಿ ಮಾಡಿಕೊಂಡು ನೀವು ಒಂದು ಕಾಯಿ ಚಟ್ನಿ ಅಥವಾ ಈರುಳ್ಳಿ ಟೊಮ್ಯಾಟೊ ಚಟ್ನಿ ಮಾಡಿಕೊಂಡ್ರೆ Breakfast ರೆಡಿ ಆಗ್ತದೆ. ಈಗಂತೂ ಮಕ್ಕಳ ಸ್ಕೂಲ್ ಸ್ಟಾರ್ಟ್ ಆಗ್ಯಾವ, ಈ ರೀತಿ ಮಾಡಿ ನೀವು ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ನೋಡಿ ಎಷ್ಟು ಸಾಫ್ಟಾಗಿ ಬಂದವ್ರಿ. ನೋಡಿ, ಈ ರವೆ ಇಡ್ಲಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ನೋಡಿ, ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ.